ಶಾಸ್ತ್ರಗಳು ಮತ್ತು ವಾಸ್ತು ಪ್ರಕಾರ ದೇವರ ಕೋಣೆಯ ಬಳಿ ಕೆಲವು ವಸ್ತುಗಳನ್ನು ಇಡುವುದನ್ನು ನಿಷೇಧಿಸಲಾಗಿದೆ. ಆ ವಸ್ತುಗಳು ಯಾವುವು ಎಂಬುದನ್ನು ಹೇಳ್ತೀವಿ ಕೇಳಿ. ಪ್ರಾರ್ಥನಾ ಕೋಣೆಯ ಶುದ್ಧತೆಯು ಅತ್ಯಂತ ಮಹತ್ವದಾಗಿದೆ. ಅದನ್ನು ಯಾವಾಗಲೂ ಸ್ವಚ್ಛವಾಗಿ ಮತ್ತು ಸುಸಂಘಟಿತವಾಗಿ ಇಡಬೇಕು. ಕೊಳಕು ಬಟ್ಟೆ, ಪೊರಕೆ ಅಥವಾ ಯಾವುದೇ ಶುಚಿಗೊಳಿಸುವ ಸಾಮಗ್ರಿಗಳು ಅಶುದ್ಧತೆಯನ್ನು ಸಂಕೇತಿಸುತ್ತವೆ. ಅವುಗಳನ್ನು ದೇವಾಲಯದ ಬಳಿ ಇಡುವುದು ದೇವತೆಗಳನ್ನು ಅಗೌರವಿಸುತ್ತದೆ ಮತ್ತು ಪೂಜೆಯ ಫಲಪ್ರದತೆಯನ್ನು ನಿರಾಕರಿಸುತ್ತದೆ. ಪೂಜೆಯ ನಂತರ ದೇವಾಲಯದ ಬಳಿ ಸುಟ್ಟ ಬೆಂಕಿ ಕಡ್ಡಿಗಳು ಅಥವಾ ಹಳೆಯ ಹೂವುಗಳನ್ನು ಸಹ ತಪ್ಪಿಸಬೇಕು. ಇದಕ್ಕೆ ವ್ಯತಿರಿಕ್ತವಾಗಿ ಕತ್ತರಿ, ಚಾಕು, ಸೂಜಿಗಳು ಅಥವಾ ಪಿನ್ಗಳಂತಹ ಚೂಪಾದ ಮತ್ತು ಮೊನಚಾದ ವಸ್ತುಗಳನ್ನು ಇಲ್ಲಿ ಇಡುವುದು ಕೋಪ, ಅಸ್ಥಿರತೆ ಮತ್ತು ನಕಾರಾತ್ಮಕ ಶಕ್ತಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಚೂಪಾದ ವಸ್ತುಗಳು ಕುಟುಂಬದೊಳಗಿನ ಪರಸ್ಪರ ಪ್ರೀತಿಯನ್ನು ಕತ್ತರಿಸುತ್ತವೆ. ಇದು ಸಂಬಂಧಗಳಲ್ಲಿ ಕಹಿಗೆ ಕಾರಣವಾಗುತ್ತದೆ ಎಂದು ನಂಬಲಾಗಿದೆ. ಪರಿಣಾಮ ಮನೆಯಲ್ಲಿ ಭಿನ್ನಾಭಿಪ್ರಾಯ, ಅಶಾಂತಿ ಮತ್ತು ಮಾನಸಿಕ ಒತ್ತಡ ಹೆಚ್ಚಾಗಬಹುದು. ಪೂರ್ವಜರ ಫೋಟೋಗಳು, ಮುರಿದ ಪ್ರತಿಮೆ ಅಥವಾ ಹರಿದ ಹಳೆಯ ಪುಸ್ತಕಗಳನ್ನು ಇಡಬಾರದು.